ಬಸವ ಸಂಸ್ಕೃತಿ ಅಭಿಯಾನದ ಅಂಗವಾಗಿ ಸಹಮತ ವೇದಿಕೆಯ ಮೂಲಕ ಕಲ್ಯಾಣ ಕರ್ನಾಟಕದ ಯಾದಗಿರಿಯಲ್ಲಿ ಆಯೋಜಿಸಿರುವ ಈ ದಿವ್ಯ ಸಮಾರಂಭದ ಸಾನ್ನಿಧ್ಯ ವಹಿಸಿರುವ ಎಲ್ಲ ಪರಮಪೂಜ್ಯರುಗಳೇ, ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಯಶಸ್ವಿಗೊಳಿಸಲು ಭಾಗವಹಿಸಿರುವ ಎಲ್ಲ ಶರಣು ತಂದೆ ತಾಯಿಗಳೇ, ಪ್ರತ್ಯಕ್ಷವಾಗಿ ಹಾಗೂ Vachana TV ಮೂಲಕ ನಾಡಿನಾದ್ಯಂತ ಜಗತ್ತಿನ ವಿವಿಧ ಪ್ರದೇಶಗಳಲ್ಲಿ ಈ ಅಭಿಯಾನವನ್ನು ನೇರ ಪ್ರಸಾರದ ಮೂಲಕ ವೀಕ್ಷಣೆ ಮಾಡುತ್ತಿರುವ ಎಲ್ಲ ಶರಣ ಬಂಧುಗಳೇ, ತಮಗೆಲ್ಲ ಅನಂತ ಶರಣು ಶರಣಾರ್ಥಿಗಳು. ಈಗ ಪ್ರಾಸ್ತಾವಿಕವಾಗಿ ಮಾತನಾಡಿದ ಹಂದಿಗುಂದಿ ಶ್ರೀಗಳು ಈಗ ಲಿಂಗಾಯತ ಧರ್ಮದಲ್ಲಿ ಸಮಾಜದಲ್ಲಿ ಎದ್ದಿರುವಂಥ ಗೊಂದಲದ ಬಗ್ಗೆ ತಮ್ಮ ನೋವನ್ನು, ವಿಷಾದವನ್ನು ತೋಡಿಕೊಂಡರು. ಈ ಮಾತುಗಳು ಯಾವ ಪ್ರದೇಶದಲ್ಲಿ ಕಲ್ಯಾಣ ನಾಡಿನಲ್ಲಿ 900 ವರ್ಷಗಳ ಹಿಂದೆ ಲಿಂಗಾಯತ ಧರ್ಮ ಸ್ಥಾಪನೆಯಾಗಿ 770 ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರನ್ನು ಸೃಷ್ಟಿ ಮಾಡಿ ಜಾಗತಿಕ ಇತಿಹಾಸದಲ್ಲಿ ಪ್ರಥಮ ಸಂಸತ್ತು ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾದ ಅನುಭವ ಮಂಟಪವನ್ನು ಸ್ಥಾಪಿಸಿದ್ರು. ಇವತ್ತು ಅದೇ ಕಲ್ಯಾಣ ನಾಡಿನ ಪರಿಸ್ಥಿತಿ ಬದಲಿಯಾಗಿದೆ. ಈ 900 ವರ್ಷಗಳಲ್ಲಿ ಅನೇಕ ಪಲ್ಲಟಗಳು ನಡೆದು ಕಳೆದ ಕೆಲ ವರ್ಷಗಳಿಂದ ಬ್ರಿಟಿಷ್ ಅಧಿಕಾರಶಾಹಿ, ಇಸ್ಲಾಂ ದೊರೆಗಳ ರಜಾಕಾರ ಆಡಳಿತದಿಂದಾಗಿ ಇಡೀ ವಾತಾವರಣ ತಿರುಮುರಾಗಿದೆ. ಆಗಲೇ ಈ ಅಭಿಯಾನದ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಗುಂಡಪ್ಪ ಕಲಬುರ್ಗಿಯವರು ತಮ್ಮ ನೋವನ್ನು ತೋಡ್ಕೊಂಡ್ರು. ಮೇಟಿಯವರು ಹಾಗೆ ನಮ್ಮ ಗುಂಡಪ್ಪನವ್ರು ಏನು ನೋವು ತೋಡ್ಕೊಂಡ್ರು ಅಂದರೆ, ನಾ ಈ ಭಾಗದಾಗ ಸ್ವಾಮಿಗಳನ್ನೇ ನೋಡಿಲ್ಲ, ಮಠಾಧೀಶರನ್ನೇ ನೋಡಿಲ್ಲ. ಸ್ವಾಮಿಗಳು ಮಠಾಧೀಶರಂದ್ರೆ ಈ ಏನು ಅಭಿಯಾನದಲ್ಲಿ ಭಾಗವಹಿಸಿದಾರಲ್ಲ, ಕರ್ನಾಟಕದ ಲಿಂಗಾಯತ ಮಠಾಧೀಶರ ಮಠಾಧಿಪತಿಗಳ ಒಕ್ಕೂಟದ ಎಲ್ಲ ಸ್ವಾಮಿಗಳನ್ನು ನೋಡಿದ ಮೇಲೆ ನಮಗೆ ಸ್ವಾಮಿಗಳು ಹಿಂಗಿರ್ತಾರನ್ನೋ ಅಂತ ಅನಿಸ್ಲಿಕ್ಕೆ ಕಾರಣ ಏನು ಅಂತಂದರೆ, ಕಲ್ಯಾಣ ಕರ್ನಾಟಕದಲ್ಲಿ ಬೀದರ್ ಪ್ರದೇಶವನ್ನು ಹೊರತುಪಡಿಸಿದರೆ, ಅದರಲ್ಲೂ ವಿಶೇಷವಾಗಿ ಭಾಲ್ಕಿಯ ಚನ್ನಬಸವ ಪಟ್ಟದೇವರ ಪ್ರಭಾವವನ್ನು ಹೊರತುಪಡಿಸಿದರೆ, ಈಗ ನಾವು ಕೆಳಗಿಳಿದು ಬಂದ ಮೇಲೆ ಕಲಬುರಗಿ, ಯಾದಗಿರಿ, ರಾಯಚೂರು ಮತ್ತು ಕೊಪ್ಪಳ, ಕೊಪ್ಪಳದ ಗವಿಮಠದ ಪ್ರಭಾವದವರೆಗೂ, ಬಳ್ಳಾರಿಯ ಕೊಟ್ಟೂರೇಶ್ವರ ಮಠ, ವಿಜಯನಗರದ ಜಿಲ್ಲೆಯಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ, ನಮ್ಮ ಭಾಗದ ಜನ ಮಠಾಧಿಪತಿಗಳನ್ನು ನೋಡಿಲ್ಲ, ಸ್ವಾಮಿಗಳನ್ನ ನೋಡಿಲ್ಲ, ಬರೀ ತಾತ್ನವ್ರನ್ನ ನೋಡ್ಯಾರ. ಈ ತಾತ್ನವ್ರು ನೋಡಿದ್ದ ಇದು ಸಮಸ್ಯೆ. ಈ ತಾತ್ನವ್ರು ಅಂದ್ರೆ ಏನು? ನಾವು ಆ ಕಡೆ ಬೆಳಗಾವಿ ಧಾರವಾಡದ ಕಡೆ ಅಜ್ಜವ್ರು ಅಂತಾರ, ಇಲ್ಲಿ ತಾತ್ನವ್ರು ಅಂತಾರ. ಆದರೆ ಈ ತಾತ್ನವರ ಪರಿಸ್ಥಿತಿ ಏನಾಯಿತು? ಭಕ್ತರು ಯಾಕೆ ತಾತ್ನವರಿಗೆ ಬೇಕಾದರು? ಯಾಕೆ ಬಸವಾದಿ ಶರಣರ ಮೌಲ್ಯಗಳು, ತತ್ವಗಳು ಕಲ್ಯಾಣ ಕರ್ನಾಟಕದಿಂದ ಮಾಯ ಆದವು? ಯಾವ ಸಂಸ್ಕೃತಿ, ಯಾವ ಲಿಂಗಾಯತ ಧರ್ಮ ಭಾಳ ದೊಡ್ಡ ಕ್ರಾಂತಿಯನ್ನು ಮಾಡಿ ಜಗತ್ತಿನ ಗಮನ ಸೆಳೆದಿದೆ, ಆ ಸಂಸ್ಕೃತಿ ಇವತ್ತಾಕೆ ಇಲ್ಲಿ ಮಾಯ ಆಗಿದೆ ಅನ್ನುವಂಥ ಪ್ರಶ್ನೆಗೆ ನಿನ್ನೆ ಉತ್ತರ ಬೀದರ್ನಲ್ಲಿ ಭಾಳ ಬೃಹದಾಕಾರದ ಸಂಖ್ಯೆಯಲ್ಲಿ ಬೀದರಿನ ರಕ್ತಗತವಾಗಿ ಬಂದಿರುವಂತಹ ಒಂದು ಸಂಸ್ಕಾರ ಅದು ಬಸವ ಸಂಸ್ಕಾರ, ವಚನ ಸಂಸ್ಕಾರ. ಆದ್ರೆ ಹೇಗೆ ಹಿಮಾಲಯ ಪರ್ವತದಿಂದ ಹರಿದ ನದಿ ಗಂಗಾ ನದಿಯಿಂದ ನಿಧಾನಕ್ಕೆ ತಿಳಿಯಾಗ್ತಾ ತೆಳುವಾಗ್ತಾ ಹೋಗ್ತದೆ, ಹಾಗೆ ಕಲ್ಯಾಣ ಕರ್ನಾಟಕದ ಈ ಪ್ರದೇಶಗಳಲ್ಲಿ ತೆಳುವಾಗಲಿಕ್ಕೆ ಕಾರಣ ಏನು, ತೆಳ್ಳಗಾಗಲಿಕ್ಕೆ ಕಾರಣ ಏನು ಅಂತಂದರೆ, ಕಳೆದ ನೂರಾರು ವರ್ಷಗಳಿಂದ ಮಠಾಧೀಶರು ಧರ್ಮ, ಸಂಸ್ಕೃತಿ ಅದರ ಸ್ವರೂಪವನ್ನು ಬದಲಾವಣೆ ಮಾಡಿಕೊಂಡಿದ್ದು. ಆ ಕಾರಣದಿಂದಾಗಿ ಇವತ್ತು ಈ ಸಮಾವೇಶದ ಅಧ್ಯಕ್ಷರು ಗುಂಡಣ್ಣವರು, ವಿಶ್ವಾರಾಧ್ಯ ಸತ್ಯಂಪೇಟೆ ಭಾಳ ಪ್ರಯಾಸದಿಂದ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಯಾಕೆ ಸಾಧ್ಯ ಆಯಿತು ಅಂದ್ರೆ, ಇವತ್ತು ಆ ವಾತಾವರಣ ಪುನರ್ ಸೃಷ್ಟಿಯಾಗಬೇಕಾಗಿದೆ. ಅಂಥ ಒಂದು ಜವಾಬ್ದಾರಿಯನ್ನು ಕರ್ನಾಟಕದ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ 300 ಜನ ಮಠಾಧೀಶರು ಕಂಕಣರಾಗಿದ್ದು ನಮ್ಮ ನಾಡಿನ ಪುಣ್ಯ ಅಂತಲೇ ನಾನು ಭಾವಿಸ್ತೇನೆ. ಈ ರಾಜ್ಯದ ತುಂಬ ಕಳೆದ ಒಂದು ವರ್ಷಗಳಿಂದ Vachana TVಯ ಮೂಲಕವಾಗಿ ಈ ನಿಜಾರ್ಥದ ಲಿಂಗಾಯತ ಧರ್ಮದ ಆಚರಣೆಗಳು, ಈ ತತ್ವದಲ್ಲಿರುವಂಥ ಸಿದ್ಧಾಂತಗಳು ಹೇಗೆ ನಮ್ಮ ಮೌಢ್ಯಗಳನ್ನು ದೂರ ಮಾಡಬಹುದು ಅನ್ನೋದನ್ನು ತೋರಿಸುವ ಒಂದು ಪ್ರಯತ್ನದಲ್ಲಿ ನಾವಿದ್ದಾಗ ಮಠಾಧಿಪತಿಗಳ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭಾ, ಹಾಗೆ ಬಸವ ತತ್ವ ಆಚರಣೆಯಲ್ಲಿರುವ ವಿವಿಧ ಸಂಘಟನೆಗಳು, ರಾಷ್ಟ್ರೀಯ ಬಸವದಳ, ಬಸವ ಕೇಂದ್ರಗಳು, ಹಾಗೆ ಬಸವ ಬೆಳಗನ್ನು ಜಗತ್ತಿಗೆ ಬೆಳೆಸುವ ಮಠಾಧೀಶರೆಲ್ಲ ಒಗ್ಗಟ್ಟಾಗಿ ಈಗ ವಿಶೇಷವಾಗಿರುವ ಈ ಅಭಿಯಾನ ಇವತ್ತು ಮೊದಲನೇ ದಿನ ಬಸವನ ಬಾಗೇವಾಡಿ, ಕಲಬುರ್ಗಿ, ಬೀದರ್, ಇವತ್ತು ನಾಲ್ಕನೇ ದಿನ ಯಾದಗಿರಿಯನ್ನು ತಲುಪಿದೆ. ಕಾರಣ ಏನಂತಂದರೆ, ನಿಧಾನವಾಗಿ ಇವತ್ತು ವೀರಶೈವ ಲಿಂಗಾಯತ ಪದದ ಬಗ್ಗೆ ನಮ್ಮ ಶ್ರೀಗಳು ಪ್ರಸ್ತಾಪ ಮಾಡಿದರು. ಅದು ಈ ಭಾಗದಲ್ಲಿ ಭಾಳ ಕನ್ಫ್ಯೂಷನ್ ಇದೆ ನಮ್ಮಲ್ಲಿ. ಯಾಕೆ ಈ ವೀರಶೈವ ಲಿಂಗಾಯತ ಸಮಾಜನ ಹೊಡಿತಾರ? ನಾನು 2 ವರ್ಷಗಳ ಹಿಂದೆ ರಾಯಚೂರಲ್ಲಿ ಬಸವ ಜಯಂತಿಯಲ್ಲಿ ಮಾತಾಡ್ತಾ, ದಯವಿಟ್ಟು ವೀರಶೈವ ಸಂಘದವರು ವೀರಶೈವ ಪದ ಕೈ ಬಿಡ್ರಿ ಅಂತ ಹೇಳಿದೆ. ಅವರಿಗೆಲ್ಲ ಭಾಳ ಅಸಮಾಧಾನ ಆಗಿಬಿಡ್ತು. ಅಲ್ಲಿದ್ದವರೆಲ್ಲ ನಮ್ಮ ಬಂಧು ಮಿತ್ರರೇ, ಯಾಕೆ ಅದನ್ನು ಕೈ ಬಿಡಂತೀರಿ? ನಾವು ಹೇಳಿದ್ವಿ, ಮೂಲ ಈ ಧರ್ಮದ ಆಶಯ ತತ್ವ ಲಿಂಗಾಯತ.
ಲಿಂಗಾಯತ ಆಶಯದಲ್ಲಿ, ಲಿಂಗಾಯತ ತತ್ವದಲ್ಲಿ ಏನೇನು ವಿಧಿವಿಧಾನಗಳಿದ್ದವು. ಈಗ ಆಧುನಿಕ ದಿನಗಳಲ್ಲಿ ನಾವೊಂದು ಮಲ್ಟಿನ್ಯಾಷನಲ್ ಕಂಪ್ನಿಯನ್ನು ಪ್ರಾರಂಭ ಮಾಡ್ತೀವಿ, ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡ್ತೀವಿ, ಒಂದು ರಾಜಕೀಯ ಪಕ್ಷವನ್ನು ಕಟ್ತೀವಿ. ಆ ರಾಜಕೀಯ ಪಕ್ಷ, ಸಂಸ್ಥೆ, ಕಂಪನಿ ಅದರದೇ ಆದ ಸಿದ್ಧಾಂತಗಳನ್ನು ಹೊಂದಿರ್ತದೆ. ಆ ಸಿದ್ಧಾಂತಗಳಲ್ಲಿ ಏನು, ಆ ಸಿದ್ಧಾಂತಗಳಲ್ಲಿ ಮುಖ್ಯವಾದದ್ದು ಏನು ಅಂದರೆ 770 ಅಮರಗಣಗಳಲ್ಲಿ ಇವತ್ತು ನನಗೆ ಕೊಟ್ಟಿರೋ ವಿಷಯ ಮಾತೆಂಬುದು ಜ್ಯೋತಿರ್ಲಿಂಗ. ಇವತ್ತು ಅಜ್ಞಾನಕ್ಕೂ ಕಾರಣ ಮಾತೆ, ಜ್ಞಾನಕ್ಕೂ ಕಾರಣ ಮಾತೆ. ಇವತ್ತು ಈ ಮಾತಿನಿಂದ ಎಷ್ಟು ವಿವಾದಗಳು ಸೃಷ್ಟಿಯಾಗಿದ್ದಾವೆ, ಈ ವೀರಶೈವ ಲಿಂಗಾಯತ ಮಾತು ಎಷ್ಟು ಗೊಂದಲವನ್ನು ಉಂಟು ಮಾಡಿದೆ. ಹಾಗೆ ವಿವಿಧ ಸ್ತರದ ಮಾತುಗಳ ಮೂಲಕ ನಮ್ಮ ಶರಣರು ಉಡಗಲಿಸಿದ ಬಸವ, ಉಣಗಲಿಸಿದ ಬಸವ, ತೊಡಗಲಿಸಿದ ಬಸವ, ನಡೆಗಲಿಸಿದ ಬಸವ, ನುಡಿಗಲಿಸಿದ ಬಸವ ಅಂತ ಶರಣರು ಯಾಕಂದರು? ಆವತ್ತು ತಳ ಸಮುದಾಯಕ್ಕೆ ಇವತ್ತೇನು ಯಾದಗಿರಿಯಲ್ಲಿ ಸಹಮತ ವೇದಿಕೆಯ ವಿವಿಧ ಪ್ರದೇಶದ ಜಾತಿ ಧರ್ಮಗಳ ಜನ ಇದ್ದೀರಿ, ಇವರೆಲ್ಲ ಅವತ್ತು 12ನೇ ಶತಮಾನದಲ್ಲಿ ಅನುಭವ ಮಂಟಪದ ಪ್ರತಿನಿಧಿಗಳಾಗಿದ್ದರು. ಇವತ್ತು ಭಾರತ ದೇಶದಲ್ಲಿ ಪಾರ್ಲಿಮೆಂಟ್ ಹೆಂಗಿದೆ, ಅವತ್ತು 12ನೇ ಶತಮಾನದ ಬಸವ ಕಲ್ಯಾಣದ ಪಾರ್ಲಿಮೆಂಟ್ ಅದಕ್ಕೆ ಸಮನಾಗಿತ್ತು. ಅಲ್ಲಿರೋರೆಲ್ಲ ಒಂದೇ ರೀತಿ ಇರಬೇಕು. ಈಗ ನೋಡ್ರಿ, ರಾಜ್ಯದ ವಿವಿಧ ಪ್ರದೇಶಗಳಿಂದ, ದೇಶದ ವಿವಿಧ ಪ್ರದೇಶಗಳಿಂದ ಆಯ್ಕೆಯಾಗಿ MPಗಳು ಪಾರ್ಲಿಮೆಂಟಿಗೆ ಹೋಗ್ತಾರೆ. ಆ ಪಾರ್ಲಿಮೆಂಟಿಗೆ ಯಾವುದೇ ಕ್ಷೇತ್ರದಿಂದ ಹೋಗಿರಲಿ, ಯಾವುದೇ ಪ್ರದೇಶದಿಂದ ಹೋಗಿರಲಿ, ಯಾವುದೇ ಮೀಸಲಾತಿಯಿಂದ ಹೋಗಿರಲಿ, ಅವರೆಲ್ಲ ಒಂದು ಸಂವಿಧಾನದ ಅಡಿಯಲ್ಲಿ ಬದುಕ್ತಾರೆ, ಸಂವಿಧಾನದ ಚೌಕಟ್ಟಿನಲ್ಲಿ ಬದುಕ್ತಾರೆ. ಹಾಗೆ 12ನೇ ಶತಮಾನದಲ್ಲಿ 770 ಜನ ಆ ಸಂವಿಧಾನದ ಆಶಯ ಮತ್ತು ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ರು. ಆ ಸಂವಿಧಾನದ ಆಶಯದ ಮೊದಲನೇ ಲಕ್ಷಣ ಏನಪ್ಪ? ಈಗ ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದವನು ಇಲ್ಲಿ ಪಂಚಾಯತಿ ಕಟ್ಟಿ ಮೇಲೆ ಕುಂತ್ಕೊಂಡು, ಯಾದಗಿರಿ ಸಂತ್ಯಾಗ ಕುಂತ್ಕೊಂಡು ಮಾತಾಡ್ದಂಗೆ ಹೌಸ್ ಆಫ್ ಪಾರ್ಲಿಮೆಂಟ್ನಾಗ ಮಾತಾಡಿದ್ರೆ ನಡೆಯಂಗಿಲ್ಲ. ಅದಕ್ಕೊಂದು ಸಂವಿಧಾನದ ಶಿಸ್ತಿದೆ, ಬದ್ಧತೆ ಇದೆ. ಅವನೇನಾರ ಆಡಬಾರದ ಮಾತನ್ನು ಆಡಿದ್ರೆ ನೀನು you have used unparliamentary word, ಈ ಸಂವಿಧಾನ ವಿರೋಧಿ ಶಬ್ದವನ್ನು ಮಾತಾಡಿ ಇದನ್ನು ಕಡತದಿಂದ ತೆಗೆದುಹಾಕಲಾಗುವುದು ಅಂತಾರೆ. ಅಂದರೆ ಮೊದಲು ಒಂದು ಸಂಸ್ಥೆಯನ್ನು, ಒಂದು ಸಂವಿಧಾನವನ್ನು ಪ್ರತಿನಿಧಿಸುವ ವ್ಯಕ್ತಿಗೆ ಮಾತು ಭಾಳ ಮುಖ್ಯ. ಅದನ್ನೇ ಬಸವಣ್ಣನವರು ಹೆಂಗೆ ಹೇಳಿದರು, 770 ಅಮರಂಗಳು ಯಾವ ಸಂವಿಧಾನವನ್ನು ಅಳವಡಿಸಿಕೊಂಡ್ರು, ಅದರ ಮೊದಲ ಆಶಯ, ಮೊದಲ ಅಂಶವೇ ನುಡಿದಡೆ ಮುತ್ತಿನ ಹಾರದಂತಿರಬೇಕು, ನುಡಿದಡೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದಡೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದಡೆ ಲಿಂಗ ಮೆಚ್ಚಿ ಔದೌದೆನಬೇಕು.
ನುಡಿಯೊಳಗಾಗಿ ನಡೆಯದಿದ್ದಡೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ನೋಡಿ, ಮೊದಲ ಸಂವಿಧಾನದ ಪಾರ್ಲಿಮೆಂಟ್ ಮೆಂಬರ್ಗಿರೋ ಮೊದಲ ಆಶಯ, ನೀವು ಬಳಸುವ ಭಾಷೆ. ಏನ್ರಿ ನಾನು ಮಾತಾಡೋದು ಹಿಂಗೆ, ನಾನು ಇರೋದೇ ಹಿಂಗೆ ಅಂದ್ರೆ ನಡೆಯಂಗಿಲ್ಲ. ನಾನು ಆಡುವ ಮಾತು, ಬಳಸುವ ಭಾಷೆ ಆ ಸಂಸ್ಕೃತಿಗೆ ಹೊಂದುವಂಥದ್ದಿರಬೇಕು. ಶರಣರಿಗೆ ಮೊದಲನೇ ಲಕ್ಷಣನ ಹೇಳ್ತಾರೆ, ನಾವು ಪರಸ್ಪರ ಎದುರಿಗೆ ಭೇಟಿ ಆಗ್ತೀವಿ, ನಮ್ಮ ಲ್ಯಾಂಗ್ವೇಜ್. ಈಗ ಗೂಗಲ್ ಕಂಪನಿಯ CEOದ ಜೊತೆಗೆ ಅನೇಕ ಕ್ಲಾಸ್ಮೇಟ್ಗಳೆಲ್ಲ ಪಾಸಾಗಿದ್ದಾರೆ. ಆದ್ರೆ ಸುಂದರ್ ಪಿಚ್ಚೈಗೆ ಮಾತ್ರ ಯಾಕೆ ಸಾವಿರಾರು ಕೋಟಿ ವೇತನ ಇದೆ? ಯಾಕೆ ಅವನ ಕ್ಲಾಸ್ಮೇಟ್ಸ್ ಎಷ್ಟು ಜನ ಇದ್ರು ಅಮೇರಿಕಾದಲ್ಲಿ ಓದ್ದವರು? ಗೂಗಲ್ ಕಂಪ್ನಿಯ CEO Bharat ದೇಶದವನು, ಅವನಿಗೆ ನಮ್ಮ ದೇಶದ IIT ಗೌರವ ಡಾಕ್ಟ್ರೇಟ್ ಕೊಟ್ಟಿದೆ. ನಮ್ಮ ರಾಷ್ಟ್ರ ಅವನಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಟ್ಟಿದೆ. ಯಾಕೆ ಕೊಟ್ಟಿದೆ? ಅವನು ಬಸವಾದಿ ಶರಣರು ಹೇಳಿದ ಕಮ್ಯುನಿಕೇಷನ್ ಸ್ಕಿಲ್, ಬಸವಾದಿ ಶರಣರು ಹೇಳಿದ ಮಾತುಗಳನ್ನು ರೂಢಿ ಮಾಡ್ಕೊಂಡಿದ್ದಾನೆ. He is altogether different from all CEOs in the world. ಜಗತ್ತಿನಲ್ಲಿರುವಂಥ ಎಲ್ಲ CEOಗಳಿಗೆ ಯಾಕೆ ಭಿನ್ನ? ಹಾಗೆ ಜಗತ್ತಿನ ಎಲ್ಲ ಧರ್ಮಗಳು ನೀನು ಮೌನವಾಗಿರು, ಧ್ಯಾನ ಮಾಡು, ಹಿಮಾಲಯ ಪರ್ವತಕ್ಕೆ ಹೋಗು, ಹಾಗೆಲ್ಲ ಹೇಳ್ತಾರೆ. ಆದರೆ ಬಸವಾದಿ ಶರಣರು ನಮ್ಮ ಮಧ್ಯೆ ಇದ್ದುಕೊಂಡು, ಸಂಸಾರವೆಂಬ ಸಾಗರದಲ್ಲಿ ಇದ್ದುಕೊಂಡು ನೀನು ಜಗತ್ತನ್ನು ಹೆಂಗೆ ಗೆಲ್ಲಬೇಕು, ನಿನ್ನ ಮಾತುಗಳ ಮೂಲಕ, ನಿನ್ನ ನಡೆಯ ಮೂಲಕ, ನಿನ್ನ ನುಡಿಯ ಮೂಲಕ ನೀನು ನಿನ್ನ ಬದುಕನ್ನು. ಹಾಗಾಗಿ ಆ ಮಾತನಾಡುವ ಸಂವಿಧಾನದ ಮೂಲಕ ನಮ್ಮ ಬಸವ ಪರಂಪರೆ, ಲಿಂಗಾಯತ ಪರಂಪರೆ ಪ್ರಾರಂಭ ಆಯಿತು. ಅಲ್ಲಿ ಕೊಡುವ ಪ್ರತಿಮೆಗಳು, ರೂಪಕಗಳೆಷ್ಟು ಚೆನ್ನಾಗಿದಾವೆ. ಮುತ್ತಿನ ಹಾರ, ಮಾಣಿಕ್ಯದ ದೀಪ್ತಿ, ಸ್ಫಟಿಕದ ಶಲಾಕೆ. ಅಂದ್ರೆ ನಿಮ್ಮ ಮಾತಿನಲ್ಲಿ ಭಾಳ ಮೃದುವಾಗಿ ಮಾತನಾಡಬೇಕು. ಆಮೇಲೆ ಮಾಣಿಕ್ಯದ ದೀಪ್ತಿ, ಆ ಮಾತುಗಳಲ್ಲಿ ಹೊಳಪಿರಬೇಕು. ಆ ಮಾತುಗಳಲ್ಲಿ ಹೊಳಪಿರೋದ ಜೊತೆಗೆ ಒಂದು ಸ್ಫಟಿಕದ ಶಲಾಕೆ ಅಂತಿರಬೇಕು. ಅಂದರೆ ಇವತ್ತು ಕಮ್ಯುನಿಕೇಷನ್ ಸ್ಕಿಲ್ನಲ್ಲಿ ನಾನು ಯಾಕೆ ಸುಂದರ್ ಪಿಚ್ಚೈ ಉದಾಹರಣೆ ತಗೊಂಡೆ ಅಂದ್ರೆ, ಅವನಿಗೆ CEOದು ಆಗಬೇಕಾದಾಗ ಎಲ್ಲ ಇಂಟರ್ವ್ಯೂ ಕರೆದಾಗ ಈ ಬಸವಣ್ಣನವರ ಈ ಮಾತು, ಈ ವಚನ ಇದೆಯಲ್ಲ, ಇದೇ ಮಾತುಗಳ ಆಧಾರದ ಮೇಲೆ ಇಂಟರ್ವ್ಯೂವನ್ನು ಮಾಡ್ತಾರೆ. ಇವತ್ತು ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ನೀ ಹೆಂಗೆ ಮಾತಾಡಬೇಕು, ನಿನಗೆ ಸಾಕಷ್ಟು ನಾಲೆಜ್ ಇದೆ, ಆದರೆ ಇರೋ ನಾಲೆಜನ್ನು ನೀ ಹೆಂಗೆ ಪ್ರೊಜೆಕ್ಟ್ ಮಾಡಬೇಕು. ಈಗ ಉದಾಹರಣೆಗೆ ನಾನು ಭಾಳಷ್ಟು ವಿಷಯಗಳನ್ನು ಓದ್ಕೊಂಡು ಬರ್ತೀನಿ, ಆದ್ರೆ ಆ ಭಾಳಷ್ಟು ಓದ್ಕೊಂಡು ಬಂದ ವಿಷಯವನ್ನು ಇಲ್ಲಿ ಹೆಂಗೆ ಪ್ರತಿಪಾದನೆ ಮಾಡಬೇಕು, ಅದು ಸುಂದರವಾಗಿರಬೇಕು, ಮುತ್ತಿನ ಹಾರದಂತಿರಬೇಕು, <clears throat> ಸ್ಪಷ್ಟವಾಗಿರಬೇಕು. ಏನೋ ಇಲ್ಲಿ ನಿಂತ್ಕೊಂಡು ಕೊಯ್ ಕೊಯ್ ಮಾಡೋದಲ್ಲ, ಸ್ಪಷ್ಟತೆ ಇರಬೇಕು. ಮಾಣಿಕ್ಯ ದೀಪದಂತೆ ಅದು ಆಕರ್ಷಣೆಯನ್ನು ಮಾಡಬೇಕು. ಸ್ಫಟಿಕದ ಶಲಾಕೆ ಅಂತಿರಬೇಕು. It should be very sharp, it should be very sharp and honest. ಅಲ್ಲಿ ಪ್ರಾಮಾಣಿಕತೆ ಕಾಣಬೇಕು.
ನುಡಿದಡೆ ಲಿಂಗ ಮೆಚ್ಚಿ ಔದೌದೆನ್ನಬೇಕು. ಇದೆಲ್ಲ ಐತಪ್ಪ ನಿನ್ನ ಹತ್ರ, ಆದ್ರೆ ನೀ ಮಾತಾಡಿದ ಮಾತು ಸಮಾಜಕ್ಕೆ ಒಪ್ಪಿಗೆ ಆಗ್ತದೇನೋ, ಸಮಾಜಕ್ಕೆ ಇಷ್ಟ ಆಗ್ತದೇನೋ? ನೀ ಭಾಳ ಚಂದ ಮಾತಾಡ್ತೀಯ ಎಲ್ಲ ಖರೆ, ಆದ್ರೆ ಆ ಸಮಾಜ ಅದನ್ನು ಸ್ವೀಕರಣೆ ಮಾಡ್ತದೇನೋ, ಸಮಾಜ ಅದನ್ನು ಆಚರಣೆ ಮಾಡ್ತದೇನೋ? ಲಿಂಗ ಮೆಚ್ಚಿ ಔದೌದೆನ್ನಬೇಕು ಅಂದ್ರೆ ಲಿಂಗ ಅನ್ನೋದಿಲ್ಲಿ ಅಂಗದ ಮೇಲಿರುವ ಲಿಂಗಾಯತರ ಸಂಕೇತ ಒಂದು ಕಡೆ ಆದರೆ, ಲಿಂಗ ಅನ್ನೋದು ಇಲ್ಲಿ ಇಡಿಯಾಗಿ ಸಮಷ್ಟಿ ಪ್ರಜ್ಞೆ, ಸಮಾಜ, ನಿನ್ನ ಮನಸ್ಸಾಕ್ಷಿ ಒಪ್ತೈತೆ ನೀ ಮಾತಾಡಿದ್ರೆ. ಎಷ್ಟೋ ಸಲ ನಾವು ಮಾತನಾಡುವ ಬರದಲ್ಲಿ ಸುಳ್ಳನ್ನು ಹೇಳ್ತೀವಿ, ಆಕರ್ಷಕವಾಗಿ ಮಾತಾಡ್ತೀವಿ, ಆದ್ರೆ ಆ ಮಾತು ಸುಳ್ಳಿದೆ ಅನ್ನೋದು ನನ್ನ ಮನಸ್ಸಾಕ್ಷಿಗಷ್ಟೇ ಗೊತ್ತಿರ್ತದೆ. ಆ ಮನಸ್ಸಾಕ್ಷಿ ಇದೆಯಲ್ಲ, ಅದು ಲಿಂಗ ಮೆಚ್ಚಿ ಔದೌದೆನ್ನಬೇಕು. ನುಡಿಯೊಳಗಾಗಿ ನಡೆಯದಿದ್ದಡೆ, ಈ ಪಾಯಿಂಟ್ ಭಾಳ ಇಂಟ್ರೆಸ್ಟಿಂಗ್ ಇದೆ. ನಮ್ಮ ದೇಶದ ರಾಜಕಾರಣಿಗಳು, ನಮ್ಮ ದೇಶದ ಬುದ್ಧಿಜೀವಿಗಳು, ನಮ್ಮ ದೇಶದ ಧರ್ಮಗುರುಗಳು ಮುತ್ತಿನ ಹಾರದಂತೆ ಮಾತಾಡ್ತಾರೆ, ಮಾಣಿಕ್ಯದ ದೀಪ್ತಿಯಂತೆ ಮಾತಾಡ್ತಾರೆ, ಸ್ಫಟಿಕದ ಶಲಾಕೆಯಂತೆ ಮಾತಾಡ್ತಾರೆ. ಲಿಂಗ ಮೆಚ್ಚಿ ಔದೌದೆನ್ನಬೇಕು ಅನ್ನೋದು ಅನುಮಾನ ಇದೆ. ಹಂಗೆ ಮಾತಾಡ್ತಾರೆ ಅಲ್ಲೋ ನಂಗೆ ಗೊತ್ತಿಲ್ಲ. ನುಡಿಯೊಳಗಾಗಿ ನಡೆಯದಿದ್ದಡೆ, ಏನು ಹೇಳ್ತಾರಲ್ಲ ಹಂಗೆ ನಡ್ಕೊಳ್ದಿದ್ರೆ, ಏನು ಹೇಳ್ತಾರಲ್ಲ ಹಂಗೆ ನಡೀದಿದ್ರೆ. ನೋಡಿ, ನೀವೆಲ್ಲ ಚುನಾವಣಾ ಭಾಷಣಗಳನ್ನು ಕೇಳ್ತೀರಿ, ಮಠಾಧೀಶರ ಮಾತುಗಳನ್ನು ಕೇಳ್ತೀರಿ, ನಮ್ಮ ಭಾಗದ ತಾತ್ನರ ಮಾತುಗಳನ್ನು ಕೇಳ್ತೀರಿ. ಇಲ್ಲಿ ಪ್ರಶ್ನೆ ಏನು ಬರ್ತದೆ, ಇಲ್ಲಿ ಯಾರ ಉದ್ಧಾರ ಇದೆ, ಯಾರ ಆತ್ಮೋನ್ನತಿ ಇದೆ ಅಂತ ವಿಚಾರ ಮಾಡಿದಾಗ ಅವರ ಮನಸ್ಸಾಕ್ಷಿ ಒಪ್ಪಂಗಿಲ್ಲ. ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ನನಗೆ ಗೊತ್ತಿರುತ್ತೆ, ನನ್ನ ಮನಸ್ಸಾಕ್ಷಿ ಒಳಗೆ ಹೇಳ್ತಿರ್ತದೆ, ನಾ ಹೇಳೋದು ಸುಳ್ಳಿದೆ, ನಾ ಹೇಳೋದು ಜನರನ್ನು ಆಕರ್ಷಣೆ ಮಾಡಲಿಕ್ಕಿದೆ, ಜನರನ್ನು ಮೋಡಿ ಮಾಡಲಿಕ್ಕಿದೆ. ನಮ್ಮ ಹುಲಿಕಲ್ ನಟರಾಜ್ ಅವರು ಬೆಳಗ್ಗೆ ಮಾಟ, ಮಂತ್ರ, ವಾಮಾಚಾರ ಇವುಗಳನ್ನೆಲ್ಲ ತೋರಿಸಿದ್ರಲ್ಲ, ಆಲ್ ಬ್ಲ್ಯಾಕ್ ಮ್ಯಾಜಿಕ್. ಈ ಭಾಗದಲ್ಲಿ ನಾವೆಲ್ಲ ನರಳ್ತಾ ಇರೋದು ಒಂದು 100 ವರ್ಷಗಳಿಂದ ಈ ಬ್ಲ್ಯಾಕ್ ಮ್ಯಾಜಿಕ್ನಿಂದ. ಮಾಟ, ಮಂತ್ರ, ಭಾವನಾಮತಿ ಇವುಗಳೆಲ್ಲಿಂದ ನಾವು ಸಫರಾಗಿ ಹಿಂದುಳಿದವರು ಅಂತ ಕರೆಸ್ಕೊಂಡಿದ್ದೀವಿ. ಕಾರಣ ಏನಂದ್ರೆ ಎಲ್ಲರೂ ಲಿಂಗ ಮೆಚ್ಚಿ ಮಾತನಾಡುವಂತೆ ಮಾತಾಡ್ತಾ ಇಲ್ಲ. ನುಡಿಯೊಳಗಾಗಿ ನಡೆಯದಿದ್ದಡೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ನೋಡಿ, ಬಸವಣ್ಣನವರ ಈ ಪ್ರಶ್ನೆ ಇದೆಯಲ್ಲ, ಆಯ್ತಪ್ಪ ನೀನು ರಾಜಕಾರಣಿ, ಭಾಳ ಭರವಸೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದು, ನೀನು ಹೇಳಿದ ಮಾತುಗಳು ನುಡಿಯೊಳಗಾಗಿ ನಡೆಯೊಳದಾವನು. ನೀವು ಚುನಾಯಿತ ಪ್ರತಿನಿಧಿಗಳನ್ನ ಕೇಳ್ರಿ, 5 ವರ್ಷದಿಂದ ಏನು ಭಾಷಣ ಮಾಡಿ ನೀನು ಗೆದ್ದು ಬಂದೆಪ್ಪ, 5 ವರ್ಷದಾಗ ಅದನ್ನು ಮಾಡಿ ಏನು, ನುಡಿಯೊಳಗಿದ್ದದ್ದು ನಡೆಯೊಳಗೆ ಬಂದಿದೆ ಏನು? ಈ ಪ್ರಶ್ನೆಯನ್ನು ಜನಜಾಗೃತಿಗಾಗಿ, ಆತ್ಮೋನ್ನತಿಗಾಗಿ, ಆಸ್ತಿಕ ಭಾವದಿಂದ, ಭಕ್ತಿ ಭಾವದಿಂದ ಬಸವಣ್ಣನವರು ಈ ವಚನವನ್ನು ಹೇಳ್ತಾರೆ. ಅದಕ್ಕಿವತ್ತು ಎಲ್ಲ ಮಾತು ನಾವು ಮಾತಾಡ್ತೀವಿ, ನಾವು ಯಾರನ್ನ ವಿರೋಧಿಸ್ತೀವಿ ಅವ್ರ ಕುರಿತು ಮಾತಾಡ್ತೀವಿ, ಅವರು ನಮ್ಮ ಕುರಿತು ಪ್ರತಿಸ್ಪರ್ಧಿಯಾಗಿ ಮಾತಾಡ್ತಾರ. ಮಾತು ಮನೆ ಹಾಳು ಮಾಡ್ತು, ತೂತುಗಡಿಗೆ ಒಲೆ ಕೆಡಿಸ್ತು ಅನ್ನೋ ರಿಸಲ್ಟ್ ಬಂದಿದೆ ಹೊರತಾಗಿ ನುಡಿದರೆ ಮುತ್ತಿನ ಹಾರ ಆಗುವಂಥ ಪ್ರಸಂಗನೇ ಬರಲಿಲ್ಲ. ನಮಗೆ ಎದುರುಗಡೆ ಮಾತಾಡೋ ವ್ಯಕ್ತಿ ಸುಳ್ಳು ಹೇಳ್ತಾನಂತ ಗೊತ್ತಿರುತ್ತಾ, ನಾವು ಪದೇ ಪದೇ ಚಪ್ಪಾಳೆ ಹೊಡಿತೀವಿ. ಅವನು ಸುಳ್ಳು ಭರವಸೆಗಳು ಕೊಡ್ತಾನಂತ ಗೊತ್ತಿರ್ತದೆ, ನಾವು ತಮ್ಮ ಸಂತೋಷವನ್ನು ಹಂಚ್ಕೊಂತೀವಿ. ಇಲ್ಲಿ ಹೇಳೋನಿಗೆ ಗೊತ್ತು, ಕೇಳೋನಿಗೆ ಗೊತ್ತು, ನಿಮಗೂ ಗೊತ್ತು, ಇವನು 5 ವರ್ಷ ಹಿಂಗೆ ಹೇಳ ಆರಿಸಿ ಬರ್ತಾನ, ಮುಂದೆ ಏನೂ ಮಾಡಂಗಿಲ್ಲ ಅಂತ, ಮುಂದೆ ನೋಡೋಣ ತಗೊಳ್ರಿ ಅಂತೀವಿ. ಮತ್ತೆ ಇನ್ನೊಬ್ಬ ಬರ್ತಾನ, ಅವನೆಲ್ಲ ಸುಳ್ಳು ಹೇಳ್ದ, ನಾ ಖರೆ ಹೇಳ್ತೀನಿ ಅಂತಾನ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ನನ್ನ ಪಾರ್ಲಿಮೆಂಟ್ನಲ್ಲಿ, ನಮ್ಮ ಅನುಭವ ಮಂಟಪದಲ್ಲಿ ಈ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅನ್ನುವಂಥ ಮಾತು ಅಕ್ಷರಶಃ ಸತ್ಯವಾಗಬೇಕು. ಅದು ಹೆಂಗೆ ಸತ್ಯವಾಗಬೇಕಂದ್ರೆ, ನುಡಿಯೊಳಗಾಗಿ ನಡೆಯದಿದ್ದಡೆ, ನೀ ಏನು ಹೇಳಿಯಲ್ಲಪ್ಪ ಹಂಗೆ ನಡ್ಕೊಳ್ದಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ನಾವೇನಾರ ಕೊಳಪಟ್ಟು ಹಿಡಿದು ಕೇಳಿವಿ ಯಾವ್ದಾರ ರಾಜಕಾರಣಿಗಳನ್ನ, ಇಷ್ಟು ಕೆಲಸ ಮಾಡ್ತಾನಂತ ಹೇಳಿದ್ದಿ, ಯಾಕೆ ಮಾಡಿಲ್ಲಪ್ಪ ನೀನು ಅಂತ ಯಾವ ಥರ ಕೇಳಿವೆ? ಕೇಳೋಕ್ಕಾಗಲ್ಲ. ಅವನು ಹೊಳೆ ದಾಟಿದ ಮೇಲೆ ಅಂಬಿಗ ಯಾರೋ ಅನ್ನಂಗೆ ನಮ್ಮನ್ನು ದಾಟಿ ಹೋಗಿರ್ತಾನೆ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತ್ತೊಮ್ಮೆ ಪ್ರಶ್ನೆ ಮಾಡುವಂಥ ಹಕ್ಕು 5 ವರ್ಷದ ನಂತರ ಬರ್ತದೆ. ಬಸವಾದಿ ಶರಣರು ನಮಗೆ ಶಾಶ್ವತವಾಗಿ ಈ ಹಕ್ಕನ್ನು ಕೊಟ್ಟಿದ್ದಾರೆ, 5 ವರ್ಷ ಅಲ್ಲ. ನಾವು ಹುಟ್ಟಿನಿಂದ ಸಾಯೋವರೆಗೂ ಈ ವಚನವನ್ನು ಮನನ ಮಾಡ್ಕೊತ ಹೋದ್ರ, ನಾವೇ ಅನ್ಕೊಂತ ಹೋದ್ರ, ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ಈ ಒಂದು ಸಿದ್ಧಾಂತದ ಮೇಲೆ ಅಲ್ಲಿ ಎಲ್ಲರೂ ಮಾತಾಡಿದರು. ಮಾತು ಅಂದ್ರೇನು? ಪ್ರಾಮಿಸ್. ಮಾತು ಅಂದ್ರೇನು? ವಚನ. ವಚನ ಅಂದ್ರೇನು? ಪ್ರಾಮಿಸ್. ಹೆಂಗೆ ನಡ್ಕೊಂಡ್ರು ಹಂಗೆ ಬರೆದ್ರು. ಅದಕ್ಕೆ <clears throat> Allama ಇನ್ನೊಂದು ಕಡೆ ಹೇಳ್ತಾನ, ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಳೋಷ್ಟ ಸಂಪುಟವೆಂಬುದು ನಾದಬಿಂಬು ಕಳಾತೀತ, ಗುಹೇಶ್ವರನ ಶರಣರು ನುಡಿದು ಸೂತಕಿಗಳಲ್ಲ. ನೋಡಿ ಬಸವಣ್ಣ ಹೆಂಗೆ ನಿಯಮ ಇರ್ಬೇಕಂತ ಹೇಳ್ದ. ಈಗ ಒಂದು ನಿಯಮವನ್ನು ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ತಂದರು. ಅಂಬೇಡ್ಕರ್ ಅವರು ತಂದಿರುವಂಥ ಸಂವಿಧಾನ ಆಶಯಗಳು ಸರಿ ಆಗ್ತಾವೋ ಇಲ್ಲ ಅಂತ ನೋಡೋಕೆ ರಾಷ್ಟ್ರಪತಿಗಳಿದ್ದಾರೆ, ಸುಪ್ರೀಂ ಕೋರ್ಟ್ ಜಸ್ಟಿಸ್ ಅದಾರ, ಪ್ರಧಾನಮಂತ್ರಿಗಳು ಇರ್ತಾರ. ಪ್ರಧಾನಮಂತ್ರಿಗಳನ್ನ ಕ್ರಾಸ್ ಚೆಕ್ ಮಾಡಲಿಕ್ಕೆ ರಾಷ್ಟ್ರಪತಿಗಳಿರ್ತಾರ, ರಾಷ್ಟ್ರಪತಿಗಳು ಮಾಡೋದು ಸರಿ ಇದೆ ಇಲ್ಲ ಅಂತ ನೋಡಲಿಕ್ಕೆ ಸುಪ್ರೀಂ ಕೋರ್ಟ್ ಇರ್ತದೆ. ಹಾಗೆ ಅನುಭವ ಮಂಟಪದ ವ್ಯವಸ್ಥೆಯಲ್ಲಿ ಸುಪ್ರೀಂ ಕೋರ್ಟ್ ಯಾರು ಅಂದ್ರೆ ಅನುಭವ ಮಂಟಪದ ಅಧ್ಯಕ್ಷ ಅಲ್ಲಮ ಪ್ರಭುಗಳು. ನೋಡಿ ಎಂಥ ವ್ಯವಸ್ಥೆ, ನೆನೆಸ್ಕೊಂಡ್ರೆ ರೋಮಾಂಚನ ಆಗತ್ತೆ. ಎಂಥ ಸಿಸ್ಟಮ್ ಇತ್ರಿ ಬುದ್ಧಿ. ವಚನಗಳು ಹೆಂಗೆ ಸಾಕ್ಷಿ ಹೇಳ್ತಾ ಇದ್ದು, ನೀವೇನಾರು ಹೇಳಿದ್ರೆ ಹಂಗೆ ನಡ್ಕೊಳ್ಳಿಲ್ಲ ಅಂದ್ರೆ ಆ 770 ಜನರ ಆತ್ಮಸಾಕ್ಷಿ ಒಪ್ತಾ ಇರಲಿಲ್ಲ. ಅದಕ್ಕೆ ಅಲ್ಲಮ್ಮ ಹೇಳ್ತಾನ, ಮಾತೆಂಬುದು ಜ್ಯೋತಿರ್ಲಿಂಗ. ನಮ್ಮ ಬಸವಾದಿ ಶರಣರ ಮಾತು ಅಂದ್ರೆ ಅದು ಲಿಂಗ ಇದ್ದಂಗೆ, ಜ್ಯೋತಿರ್ಲಿಂಗ ಇದ್ದಂಗೆ. <clears throat> ಸ್ವರವೆಂಬುದು ಪರತತ್ವ.
ನಾವೆಲ್ಲ ಭಕ್ತಿ ಭಾವದಿಂದ ತತ್ವ ಪದಗಳನ್ನು ಹೆಂಗೆ ಹಾಡ್ತೀವಿ? ಸ್ವರಬದ್ಧವಾಗಿ ಹಾಡ್ತೀವಿ, ಲಾಯಬದ್ಧವಾಗಿ ಹಾಡ್ತೀವಿ, ತಾಳ ತಪ್ಪಲಾರ್ದಂಗೆ ಹಾಡ್ತೀವಿ. ಇಲ್ಲಿ ನನ್ನ ಭಕ್ತಿ ಭಾವನೆಗೂ ನಾನು ಹಾಡುವ ಹಾಡಿಗೂ ಏನೂ ವ್ಯತ್ಯಾಸ ಇಲ್ಲ. ಶಿಶುನಾಳ ಶರೀಫರು, ನವಲಗುಂದ ನಾಗಲಿಂಗಪ್ಪ, ಗರಗದ ಮಡಿವಾಳಪ್ಪ ಇವರು ಈ ಸ್ವರತತ್ವದಲ್ಲಿ ಹಾಡಿದ್ವಲ್ಲ, ಸ್ವರವೆಂಬುದು ಪರತತ್ವ. ತಾಳೋಷ್ಟ ಸಂಪುಟ. ಈ ತಾಳೋಷ್ಟ ಸಂಪುಟ ಅಂದ್ರೆ ಇಲ್ಲಿ ರಾಗ ಇರುತ್ತೆ, ತಾಳ ಇರುತ್ತೆ. ಆ ರಾಗ ತಾಳಕ್ಕೆ ತಕ್ಕಂತೆ ನನ್ನ ಲಿಪ್ ಸಿಂಕ್ರನೈಸ್ ಆಗುತ್ತೆ, ಹಾಡಿರುತ್ತೆ, ಧ್ವನಿ ಇರುತ್ತೆ. ಹಾಡೋ ಚಂದ ಹಾಡ್ದ, ತಾಳ ತಪ್ಪಿದ್ರೆ ಮ್ಯಾಚ್ ಆಗಂಗಿಲ್ಲ. ತಾಳ ಭಾಳ ಚಲೋ ಇತ್ತು, ಹಾಡೋನು ಅಪಸ್ವರ ಹಾಡಿದ್ರೆ ಚೆನ್ನಾಗಾಗಂಗಿಲ್ಲ. ರಾಗ ತಾಳ ಎರಡೂ ಕೂಡಿದಾಗ ಹಾಡು ಇಂಪಾಗಿರ್ತದೆ, ಸುಂದರವಾಗಿರ್ತದೆ. ತಾಳೋಷ್ಟ ಸಂಪುಟವೆಂಬುದು ನಾದ ಬಿಂದು ಕಳಾತೀತ. ನಾವೇನು ಆಧ್ಯಾತ್ಮದ ಪರಾಕಾಷ್ಠೆ ಅಂತೀವಲ್ಲ ನೋಡಿ, ಸಂಗೀತದಲ್ಲಿ 50 ಮಾರ್ಕ್ಸ್ 60 ಮಾರ್ಕ್ಸ್ ಇಲ್ಲ. ಇಂಜಿನಿಯರಿಂಗ್ ಮೆಡಿಕಲ್ನಲ್ಲಿ 50 60 70 ಮಾರ್ಕ್ಸ್ ಅದಾವೆ. ಆದ್ರೆ ಸಂಗೀತದಲ್ಲಿ 100ಕ್ಕೆ 100 ಮಾರ್ಕ್ಸ್ ತಗೋಬೇಕು. ನಾದ ಬಿಂದು ಕಳಾತೀತ ಅಂದ್ರೆ 100%, ನೋ ಲೆಸ್ ನೋ ಮೋರ್. ನೀ ನಾದ ಬಿಂದು ಕಳಾತೀತದ ಆಧ್ಯಾತ್ಮದ ಮಾರ್ಗ ಇದೆಯಲ್ಲ, ಅದಾಗಬೇಕಾಗಿತ್ತಂದ್ರೆ ನಿನ್ನ ಮಾತಿನಲ್ಲೇ ಅದು ಇದೆ. ಗುಹೇಶ್ವರನ ಶರಣರು ನುಡಿದು ಸೂತಕಿಗಳಲ್ಲ. ಸೂತಕ ಅಂದ್ರೆ ಮೈಲಿಗೆ, ಸೂತಕ ಅಂದ್ರೆ ಪಾಪ, ಸೂತಕ ಅಂದ್ರೆ ಅನಿಷ್ಟ. ನಾನೀ ಜಳಕ ಮಾಡಿಲ್ಲ ಸೂತಕ ಅಂತೀವಿ, ನಿಂದ ಮೈಲಿಗಾಗೈತಿ ಸೂತಕ ಅಂತೀವಿ. ಆದ್ರೆ ಅಲ್ಲಮ ಪ್ರಭುಗಳು ಹೇಳ್ತಾರ, ಗುಹೇಶ್ವರನ ಶರಣರು ನುಡಿದು ಸೂತಕಿಗಳಲ್ಲ. ನಾವು ಇವತ್ತೆಂಥ ಕಾಲಘಟ್ಟದಲ್ಲಿದ್ದೇವೆ ಅಂದ್ರೆ ಎಲ್ಲ ಸುಳ್ಳು ಹೇಳುವ ಸೂತಕಿಗಳ ಮಧ್ಯೆ ಇದೀವಿ. ಎಲ್ಲ ಸುಳ್ಳರು, ಕಳ್ಳರು, ದಗಾಕೋರರು, negative energy, all kind of irrelevant people. ಆ ಎಲ್ಲ ಸೂತಕಿಗಳ ಮಧ್ಯೆ ನಾವಿದ್ದು ಹೆಂಗದೀವಿ ಅಂದ್ರೆ ಭಾಳ ಒಳ್ಳೆಯ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊತೀವಿ. ಸುಳ್ಳಿನ ಸರಮಾಲೆಯಲ್ಲಿ ಬದುಕ್ತೀವಿ. ಅವ ಒಬ್ಬ ಸುಳ್ಳನ್ನು ಹೇಳಿ ಮನೆ ಕಟ್ತಿದ್ರೆ ನಾನು ಅವನೊಂದು ದೇವಸ್ಥಾನ ಕಟ್ತಾನೆ ಸುಳ್ಳಿಂದು, ನಾವು ಅದ್ರ ಮೇಲೆ ಕಳಸ ಇಡ್ತೀವಿ. ಯಾಕಂದ್ರೆ ನಾವು ನುಡಿದ ಸೂತಕಿಗಳದೇವಿ. <clears throat> ಆದರೆ ಗುಹೇಶ್ವರನ ಶರಣರು <clears throat> ನುಡಿದು ಸೂತಕಿಗಳಲ್ಲ. ಇವತ್ತು ಈ ಅಭಿಯಾನದ ವಿಷಯಕ್ಕೆ ಬರೋದಾದ್ರೆ ಇಲ್ಲಿರೋರೆಲ್ಲ ನಾವು ಯಾರೂ ನುಡಿದು ಸೂತಕಿಗಳಾಗಬಾರ್ದು. ಏನು ಆಶೆ ಇದೆ? 100ಕ್ಕೆ 98% ಲಿಂಗಾಯತರು ತಪ್ಪು ಕಲ್ಪನೆಯಲ್ಲಿದ್ದಾರೆ. ವೀರಶೈವ ಲಿಂಗಾಯತ ಗೊಂದಲದಲ್ಲಿದ್ದಾರೆ. ಎಸ್ಪೆಷಲಿ ನಮ್ಮ ಕಲ್ಯಾಣ ಕರ್ನಾಟಕದ ಈ 4-5 ಜಿಲ್ಲೆಗಳದಾವಲ್ಲ, Raichur, Yadgir, some part of Gulbarga, Koppal, Ballari, Hosapete, ಇದೆಲ್ಲ ಏನಾಗಿದೆ ನಮಗೆ ಕನ್ಫ್ಯೂಸ್ ಇದೆ. ಈ ವೀರಶೈವ ಲಿಂಗಾಯತ ನೀವು ಯಾಕೆ ಕನ್ಫ್ಯೂಸ್ ಮಾಡ್ತೀರಿ? ಒಂದಿಷ್ಟು ಮಂದಿ ಸ್ವಾಮಿಗಳು ಹಿಂಗೆ ಹೇಳ್ತಾರೆ, ನೀವು ಹಿಂಗೆ ಹೇಳ್ತೀರಿ. ಸಂಶೋಧನೆ, ಇತಿಹಾಸ, ವಚನಗಳು ಹೇಳ್ತವೆ ಲಿಂಗಾಯತವೆಂಬುದು ಧರ್ಮ.
ಉಳಿದ 102 ಜಾತಿಗಳು ನಮ್ಮ ಉಪಜಾತಿಗಳು, ಅವು ನಮ್ಮ ಕುಲಕಸುಬನ್ನು ಆಧರಿಸಿದಾವು. ಅದನ್ನು ಹೇಳಲಿಕ್ಕೆ ನಾಡಿನ ಮೂಲೆ ಮೂಲೆಯಲ್ಲಿರುವಂಥ ಮಠಾಧೀಶರು ನಿಮ್ಮ ಯಾದಗಿರಿಗೆ ಬಂದಿದ್ದಾರೆ. ಈಗಾದರೂ ನಿಮ್ಮ ಕಣ್ಣು ತೆರಿಬೇಕು, ನಿಮಗೆ ಜ್ಞಾನೋದಯ ಆಗಬೇಕು. ಆ ಸ್ವಾಮಿಗಳು ಮಠಗಳಲ್ಲಿ ಐಷಾರಾಮಿಯಾಗಿ ಬದುಕೋದನ್ನು ಬಿಟ್ಟು ದೂರ ದೂರದ ಪ್ರದೇಶಗಳಿಂದ, ಅಲ್ಲಿ ಸಾಣೆಹಳ್ಳಿಯಿಂದ ಪಂಡಿತರಾದರು, ಬಾಲ್ಕಿಯಿಂದ ನಮ್ಮ ಅಪ್ಪುಗಳು, ಈ ಕಡೆ ದಕ್ಷಿಣ ಕರ್ನಾಟಕದಿಂದ ಮಠಾಧೀಶರು, ಆಂಧ್ರದಲ್ಲಿ ನೆಲೆಗೊಂಡಿರುವ ಮಠಾಧೀಶರು, ಬೆಳಗಾವಿನವರು, ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಮಠಾಧೀಶರು ಯಾಕೆ ಬಂದಾರ? ಜನ ಇವತ್ತು ಸ್ವಾಮಿಗಳಿದ್ದಲ್ಲಿ ಹೋಗಂಗಿಲ್ಲ. ಎಲ್ಲಿ ವಾಸ್ತವ ಇರ್ತೈತೆ ಅಲ್ಲಿ ಹೋಗಂಗಿಲ್ಲ. ಎಲ್ಲಿ ಮೌಢ್ಯತೆ ಇರ್ತೈತಿ, ಎಲ್ಲಿ ಕಂದಾಚಾರ ಇರ್ತದೆ, ಎಲ್ಲಿ ಜಾದು ಇರ್ತದೆ, ಎಲ್ಲಿ ಚಮಕ್ ಚಮಕ್ ಇರ್ತದೆ ಅಲ್ಲಿ ಹೋಗ್ತಾರ. ಅದನ್ನು ಬಿಟ್ಟು ಸರಳವಾಗಿರುವ ಭಕ್ತರಿಗೆ ಆಗಿ ಬದುಕುವಂಥ ಸ್ವಾಮಿಗಳು ಭಕ್ತರ ಮನೆಗೆ ಬಂದಾರಂದ್ರೆ ನೀವು ಅರ್ಥ ಮಾಡ್ಕೋಬೇಕು, ಬಸವ ತತ್ವವನ್ನು ಜೀವಂತವಾಗಿಡ್ಲಿಕ್ಕೆ ಬಂದಿದ್ದಾರೆ, ಸತ್ಯವನ್ನು ಹೇಳಲಿಕ್ಕೆ ಬಂದಿದ್ದಾರೆ. ಭಾಳ ಇಂಟ್ರೆಸ್ಟಿಂಗ್ ಏನಂದ್ರೆ 98% ಜನ ಅಸತ್ಯದಲ್ಲಿದ್ದಾರೆ, 98% ಜನ ನಶೆಯಲ್ಲದಾರ, 98% ಜನ ಸುಳ್ಳನ್ನು ನಂಬಿದ್ದಾರೆ. ಕೇವಲ 2% ಇರೋ ಜನ ಈ 98% ಇರೋ ಜನರನ್ನ ರಿಪೇರಿ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಆಗ್ತದೆ. ಒಂದು ಮಾತಿದೆ, ಎಲ್ಲರೂ ಬೆತ್ತಲೆಯಾಗಿ ಓಡಾಡುವಾಗ ಬಟ್ಟೆ ಹಾಕಿಕೊಂಡವನು ಅರಹುಚ್ಚನಂತೆ ಕಾಣ್ತಾನಂತ. ಸತ್ಯ ಎಲ್ಲರೂ ಸುಳ್ಳನ್ನು ಹೇಳುವಾಗ, ಎಲ್ಲರೂ ಭ್ರಮೆಯಲ್ಲಿರುವಾಗ ಸತ್ಯವನ್ನು ಹೇಳೋರು ಹುಚ್ಚರ ಕಣ್ಣಂಗೆ ಕಾಣ್ತಾರಂತ. ಅದಕ್ಕೆ ಹಂದಿಗೊಂದು ಅಪ್ಪುಗಳೇ, ನೀವು ಬೇಜಾರು ಮಾಡ್ಕೋಬೇಡ್ರಿ, ಸತ್ಯ ಹೇಳೋರು ಹುಚ್ಚರ ಕಣ್ಣಂಗೆ ಕಾಣೋದು ಸಹಜ. ಯಾಕಂದ್ರೆ ಇಲ್ಲಿ 98% ಜನರ ಬ್ರೇನನ್ನು ಕೊಳೆತು ನಾರುವಂತೆ ಮಾಡಿದ ತಾತನವರು, ಅವರ ಭಕ್ತರಿಗೆ ನೀವು ಹುಚ್ಚರ ಕಣ್ಣಂಗೆ ಕಾಣ್ತೀರಿ, ಅದಕ್ಕೆ ಏನೂ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸತ್ಯ ಯಾವಾಗಲೂ ಪ್ರಖರವಾಗಿರ್ತದೆ. ಸೂರ್ಯನ ಸುತ್ತಲೂ ಭೂಮಿ ಸುತ್ತದೆ ಅಂತ ಹೇಳಿದಂಥ ವಿಜ್ಞಾನಿಯನ್ನು ಕೊಂದ ಜಗತ್ತಿದು. ಸತ್ಯ ಹೇಳಿದ ಬಸವಣ್ಣನಿಗೆ ಅವಮಾನ ಮಾಡಿದ ಜಗತ್ತಿದು. ಇಂಥ ಸಂದರ್ಭದಲ್ಲಿ ಜನಗಣತಿಯ ಸಂದರ್ಭ ಇರಲಿ, ಲಿಂಗಾಯತ ಸ್ವತಂತ್ರ ಧರ್ಮ ಸಂವಿಧಾನಾತ್ಮಕವಾಗಿ ಆಗ್ತದೋ ಬಿಡ್ತದೆಯೋ ಅದು ಎರಡನೇ ವಿಷಯ. ಮೊದಲನೇ ವಿಷಯ, ಲಿಂಗಾಯತರಿಗೆ ಬಸವ ಪ್ರಜ್ಞೆ ಬರಬೇಕು. ಲಿಂಗಾಯತರಂದ್ರೆ ಕೇವಲ ಬಣಜಿಗರು, ಪಂಚಮಸಾಲರು, ಐನರ್ ಅಂತ ತಿಳ್ಕೊಬಾರದು. ಲಿಂಗಾಯತರಂದರೆ ಬಸವಾದಿ ಶರಣರ ಕಾಲದಲ್ಲಿದ್ದ ಎಲ್ಲ 102 ಕಸುಬನ್ನು ಆಧರಿಸಿದ ಜಾತಿಗಳು ಎಲ್ಲರೂ ಲಿಂಗಾಯತರು ಅನ್ನುವಂಥ ಭಾವನೆ ಮುಕ್ತವಾಗಿ ನಮಗೆ ಬರಬೇಕು. ಬಾಯಲ್ಲಿ ಹೇಳೋದಲ್ಲ, ಭಾಷಣದ ಸರ್ಕಲ್ಲ. ಅದನ್ನು ಹೇಳಲಿಕ್ಕೆ ನಾಡಿನ ಎಲ್ಲ ಮಠಾಧೀಶರು ಬಂದಿದ್ದಾರೆ. ನಾನು ಈ ಉಪನ್ಯಾಸವನ್ನು ತಗೋಬೇಕಾದಾಗ ನಾನು ನಮ್ಮ ಪ್ರದೇಶವನ್ನೇ ಗದಗಿನ ಅಪ್ಪುಗಳು ಹೇಳಿದರು, ನೀನು ಮಗಲಾಯ್ದವನು, ನಿನಗೂ ಮಗಲಾಯಕ್ಕೆ ಕಳಿಸ್ತೀವಿ, ನೀ ಏನಾರ ಮಾತಾಡೋ ಅಂತ. ಅವಾಗ ನಾ ಹೇಳಿದೆ, ಅಪ್ಪೋರೇ, ನಾ ಏನಾರ ಮಾತಾಡ್ಬೇಕಂದ್ರೆ ಸತ್ಯ ಹೇಳ್ಬೇಕು, ನಮ್ಮ ಜನರಿಗೆ ಭಾಳ ಬೇಜಾರಾಗತ್ತೆ. ಆದರೂ ಗುಹೇಶ್ವರನ ಶರಣರು ನುಡಿದು ಸೂತಕಿಗಳಲ್ಲ ಅನ್ನೋಂಗ ಸತ್ಯ ಹೇಳಿ ಸೂತಕಿಗಳಾಗದೇ ಇರೋಣ ಅನ್ನೋ ಕಾರಣಕ್ಕೆ ನಾನು ಯಾದಗಿರಿಯನ್ನು, ನಮ್ಮ ಭಾಗವನ್ನು ಆಯ್ಕೆ ಮಾಡ್ಕೊಂಡು ಬಂದೆ. ಇವತ್ತು ವಚನ ವಾಹಿನಿಯ ಮೂಲಕ ಇಂಥ ಅನೇಕ ವಿಷಯಗಳಿಗೆ ಸಂಶಯಗಳನ್ನು ದೂರ ಮಾಡಲಿಕ್ಕೆ Vachana TV YouTube channel ಆರಂಭಿಸಿದ್ದೀವಿ. ನೀವೆಲ್ಲ ದಯವಿಟ್ಟು ನೋಡ್ರಿ, ನಿಮ್ಮ ಮನಸ್ಸಿನಲ್ಲಿ ಇರುವ ಅನುಮಾನಗಳಿಗೆ ಉತ್ತರವನ್ನು ಪಡೀರಿ. ಈ ಭಾಗದಲ್ಲಿ ನಮ್ಮ ಗುಂಡಣ್ಣ, ವಿಶ್ವನಾಥ್ ಸತ್ಯಂಪೇಟೆ ಸುಮ್ಮನೆ ಏಕಾಂಗಿಗಳಾಗಿ ಒಂಟಿ ದನಿಗಳಾಗಿ ಕೂಗ್ತಾರೆ. ಅವ್ರಿಗೆ ಹೇಳಿನಿ, 2 ದಿವ್ಸ ಕೂಗ್ತೀರಪ್ಪ ಮಾರಾಯರ್ ನೀವು, ನಿಮ್ಮ ಧ್ವನಿಯಾರ ಕುಸಿಬೇಕು, ಈ ಜನರಿಗೆ ಜ್ಞಾನಾರ ಬರ್ಬೇಕು. ಈ ಜನರಿಗೆ ಜ್ಞಾನ ಬರ್ತೈತೋ ಇಲ್ಲ ಗೊತ್ತಿಲ್ಲ, ನಿಮ್ಮ ಧ್ವನಿ ಮಾತ್ರ ಕುಸಿತೈತಿ. ಅದಕ್ಕೆ DVG ಅವರು ಹೇಳಾಗೆ ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ. ಈ ನಾ ಹೇಳು ಸ್ಟೇಜ್ ಕುಸಿತಂದ್ರೆ ನೆಲ ಐತಿ. ಹಂಗೆ ನನಗೇನಾರು ತ್ರಾಸಾದ್ರೆ ನಮ್ಮನ್ನು ನೋಡ್ಕೊಳಕ್ಕೆ ವಚನಗಳದಾವು, ಬಸವಾದಿ ಶರಣರದಾರ. ಆ ವಚನಗಳನ್ನು, ಬಸವಾದಿ ಶರಣರ ಮೌಲ್ಯಗಳನ್ನು ನಂಬಿಕೊಂಡು ನಾವು ಮಾತೆಂಬುದು ಜ್ಯೋತಿರ್ಲಿಂಗದ ಮೂಲಕ ಒಂದು ಹೊಸ ತತ್ವವನ್ನು, ಹೊಸ ಸಿದ್ಧಾಂತವನ್ನು ಪುನರ್ವ್ಯಾಖ್ಯಾನಗೊಳಿಸೋಣ. ಪರಮಪೂಜ್ಯರು ನೀಡಿದ ಸಮಯದ ಕಾಲಾವಧಿಯಲ್ಲಿ ನಾನು ನನ್ನ ಮಾತುಗಳನ್ನು ಹಂಚಿಕೊಂಡಿದ್ದೇನೆ. ನಿರಂತರವಾಗಿ ವಚನ ವಾಹಿನಿಯ ಮೂಲಕ ಶರಣತತ್ವವನ್ನು ಪ್ರಸಾರ ಮಾಡುವವರ ಮಾತು, ಕತೆ, ಸಂದರ್ಶನವನ್ನು ನಾವು ನೀವೆಲ್ಲ ವೀಕ್ಷಣೆ ಮಾಡಿ ನಮ್ಮ ಬದುಕನ್ನು ಹಸನಗೊಳಿಸೋಣ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.